ಮಿತ್ರ ಸುಣ್ಣನ ಯೂಸ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಸಾಯಿಲ್ ಟೆಸ್ಟ್ ಇಂದು ಹಾಕಿದ್ದೀನಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. Hello everyone, welcome back to Spoo Madhu vlogs. Already ಯಾರೆಲ್ಲ ಖನಿಜ ಮಿತ್ರ ಸುಣ್ಣನ ಯೂಸ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾರ್ಮಲ್ ಸುಣ್ಣಗಿಂತ ಇದಂತೂ ಬೆಸ್ಟ್ ಇದೆ, ಸೇಮ್ ಗೊಬ್ಬರ ತರ ಇದೆ. ಕಾಫಿ ತೋಟದವರಿಗೆ ಮೇನ್ ಪ್ರಾಬ್ಲಮ್ ಕೆಲ್ಸದವರು. ಈ ಸುಣ್ಣನ ತೋಟಕ್ಕೆ ಹಾಕಕ್ಕೆ ಕಮ್ಮಿ ಜನ ಇದ್ರೂನು ಸಾಕು. ಈ ವಿಡಿಯೋದಲ್ಲಿ ಸಾಯಿಲ್ ಟೆಸ್ಟ್ ಇಂದು ಹಾಕಿದ್ದೀನಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ನೀವೇ ನೋಡ್ತಿರ್ಬೋದು ಎಷ್ಟು ಬೇಗ ನೀಟಾಗಿ ಹಾಕ್ಬೋದು. ಇದ್ರ ಬಗ್ಗೆ ಫುಲ್ ಮಾಹಿತಿ ಬೇಕು ಅಂದ್ರೆ ಕೊನೆವರೆಗೂ ನೀವು ವಿಡಿಯೋ ನೋಡ್ಲೇಬೇಕು. ಯಾಕೆ ಖನಿಜ ಮಿತ್ರ ಸುಣ್ಣನೇ ಯೂಸ್ ಮಾಡ್ಬೇಕು ಅಂತ ಕಂಪ್ಲೀಟ್ ಆಗಿ ವಿಡಿಯೋ ಹಾಕಿದೀನಿ. ಇದನ್ನ ಕಾಫಿ ಗಿಡ, ಅಡಿಕೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೇಮ್ ಗೊಬ್ಬರ ತರನೇ ಇರುತ್ತೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ವಿಷ್ಣು ಅಂತ. ನಮ್ಮ ಕಂಪ್ನಿ ಹೆಸರು ಬಂದು ಸನ್ ನ್ಯಾಚುರಲ್ ಕಾಂಪೌಂಡ್ಸ್. ಈ ಗ್ರಾನ್ಯೂಲ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಅಪ್ಲಿಕೇಶನ್ ಅನ್ನೋದು ತುಂಬಾ ಈಸಿ ಆಗುತ್ತೆ. ಸೊ ನಾವು ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ನಾವು ಕಾರ್ಮಿಕರ ಕೊರತೆಯನ್ನು ಸುಧಾರಿಸ್ಬೋದು. ಅಲ್ಲಿ ಲೇಬರ್ ಕಾಸ್ಟ್ ಎಲ್ಲ ಮ್ಯಾನೇಜ್ ಆಗುತ್ತೆ. And compare to powder and ಗ್ರ್ಯಾನ್ಯೂಲ್ಸಲ್ಲಿ ಏನು ಡಿಫ್ರೆನ್ಸಿಯೇಷನ್ ಇದೆ ಅಂತಂದರೆ, ನಾವು ಈಗ ನಮ್ಮ ಪ್ರಾಡಕ್ಟ್ನ ಕ್ವಾಲಿಟಿ ಪ್ರಾಡಕ್ಟನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಆಚೆನೂ ಡೋಲಮೈಟ್ ಸಿಗುತ್ತೆ, ನಾವು ಡೋಲಮೈಟಿಂದನೇ ಗ್ರ್ಯಾನ್ಯೂಲ್ಸ್ ಮಾಡಿದ್ದೀವಿ. ಇದು ನಾವು ಸೆಲೆಕ್ಷನ್ ಆಫ್ ಡೋಲಮೈಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೆಲೆಕ್ಷನ್ ಆಫ್ ಡೋಲಮೈಟ್ ಅನ್ನೋದು ನಾವು ಮೈನ್ಸ್ಗೆ ಹೋಗಿ ಮೈನ್ಸಲ್ಲಿ ತುಂಬ ಮೈನ್ಸ್ ಇರ್ತವೆ. ಆ ಮೈನ್ಸಿಂದನೇ ನಾವು ಈ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡೋದು, ರಾ ಮೆಟೀರಿಯಲ್ನ. ಸೊ ರಾ ಮೆಟೀರಿಯಲ್ ಸೆಲೆಕ್ಟ್ ಮಾಡೋದ್ರಲ್ಲಿ ನಮ್ಮದು ಕೆಲವೊಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ಸ್ ಚೆಕ್ ಮಾಡಿಸ್ತೀವಿ. ಏನೋ ಪ್ಯಾರಾಮೀಟರ್ಸ್ ಅಂದರೆ ಏಜಿಂಗ್. ಏಜಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ತಗೊಳ್ಳೋ ಸ್ಟೋನ್ದು age around 50,000 years, 50,000 years back ಬಂದಿರೋ ಮೈನ್ಸಲ್ಲಿ ನಾವು ತೊಗೊತೀವಿ. ಅದು ಹೆಂಗೆ ತಗೊತೀವಿ ಅಂದರೆ ಅದು ಕಾರ್ಬನ್ ಡೇಟಿಂಗ್ ಟೆಸ್ಟ್ ಮಾಡಿಸ್ತೀವಿ. ಆ ಕಾರ್ಬನ್ ಡೇಟಿಂಗ್ ಟೆಸ್ಟಲ್ಲಿ ನಮ್ಮ ಈ ತಗೊಳ್ಳೋ ಡೋಲಮೈಟು ತುಂಬ ಏಜಿಂಗ್ ಆಗಿರಬೇಕು. ಯಾವಾಗ ಏಜಿಂಗ್ ಆಗಿರುತ್ತೋ ಅದರಲ್ಲಿ ಕ್ಯಾಲ್ಶಿಯಂ ಮೆಗ್ನೀಷಿಯಂ ಕಂಟೆಂಟ್ ಅನ್ನೋದು ಚೆನ್ನಾಗಿರುತ್ತೆ. ಸೊ ಅದೇ ಥರ ನಾವು ಗ್ರ್ಯಾನ್ಯೂಲ್ಸ್ ಸೆಲೆಕ್ಟ್ I mean raw material select ಮಾಡ್ತೀವಿ. ರಾ ಮೆಟೀರಿಯಲ್ ಸೆಲೆಕ್ಟ್ ಮಾಡಿಕೊಂಡು ನಾವು ಅದನ್ನು ಪ್ರೊಸೆಸಿಂಗ್ ಕಳಿಸಿದ್ದಾಗ, ಸೊ ನಾವೇನು ಮಾಡ್ತೀವಿ, ಎಲ್ಲರೂ ಪ್ರೋಸೆಸ್ ಮಾಡಿಸ್ತಾರೆ, ನಾವು ಅದೇ ಥರ ಪ್ರೋಸೆಸ್ ಮಾಡಿಸಿ, ಬಟ್ ನಾವು ಅಲ್ಲಿ ಎಕ್ಸ್ಟ್ರಾ ಕೇರ್ ತೊಗೊತೀವಿ. ನಮ್ಮ ಕಸ್ಟಮರ್ಸ್ಗೆ ಬೆಸ್ಟ್ ಪ್ರಾಡಕ್ಟ್ ಕೊಡಬೇಕಂದ್ರೆ ನಾವು 200 ಮಿಷನಲ್ಲಿ ಪಾಸ್ ಮಾಡಿಸ್ತೀವಿ. ಆಚೆ ಸಿಗೋ ಅನ್ಬ್ರ್ಯಾಂಡೆಡ್ ಡೋಲಮೈಟಲ್ಲಿ ಏನಾಗುತ್ತೆ ಅಂದರೆ 80 mesh, maximum 100 mesh pass ಮಾಡಿಸ್ತಾರೆ ಅಷ್ಟೇ. ಬಟ್ ನಾವು 200 ಮೆಶ್ ಪಾಸ್ ಮಾಡಿಸೋದ್ರಿಂದ ಅಡ್ವಾಂಟೇಜ್ ಏನಂದರೆ, so granule size, I mean particle size ಅನ್ನೋದು ಮಿನಿಮಮ್ ತುಂಬ ಸ್ಮಾಲರ್ ಇದೆ, ತುಂಬ ಸ್ಮಾಲ್ ಸೈಜ್ ಇರುತ್ತೆ. ಸೊ ಈ ಸ್ಮಾಲ್ ಸೈಜ್ ಎಲ್ಲಿ ನಿಮಗೆ ಅಡ್ವಾಂಟೇಜ್ ಆಗುತ್ತೆ ಅಂದರೆ, ಇದು ಕರಗಿ ನೆಲದಲ್ಲಿ ಹೋದಾಗ ರೂಟಿಂದ ಅಬ್ಸಾರ್ಪ್ಷನ್ ಅನ್ನೋದು, ಪ್ಲಾಂಟ್ ಅಪ್ಟೇಕ್ ಅನ್ನೋದು ಈಸಿಯಾಗಿ ತಗೊಳುತ್ತೆ. ಅಲ್ಲಿ ಅನ್ನೋದು ಅಡ್ವಾಂಟೇಜ್ ಆಗುತ್ತೆ. ಸೊ ಅದೊಂದು ಅಡ್ವಾಂಟೇಜು.
ಆಮೇಲೆ ಇದು ಗ್ರ್ಯಾನ್ಯೂಲ್ ಫಾರ್ಮಲ್ಲಿ ಇರೋದ್ರಿಂದ ಸ್ಲೋ ಆಗಿ ಡಿಸಾಲ್ವ್ ಆಗುತ್ತೆ. ಸ್ಲೋ ಆಗಿ ಡಿಸಾಲ್ವ್ ಆಗಿ ಡೈಲಿ ಡೈಲಿ ಡಿಸಾಲ್ವ್ ಆಗೋದ್ರಿಂದ ನೀವು ಕಂಪ್ಲೀಟ್ 6 ಮಂತ್ಸ್ ಸಾಯಿಲಲ್ಲಿದ್ದು ಸಾಯಿಲ್ pHನ ಬ್ಯಾಲೆನ್ಸ್ ಮಾಡುತ್ತೆ. ಆಮೇಲೆ ಅಡ್ವಾಂಟೇಜ್ ಇದರಲ್ಲಿ contents of calcium and magnesium ಇದೆ. ಸೊ ಕ್ಯಾಲ್ಶಿಯಂ ನಿಮ್ಗೆ ಬಂದು ಕ್ಯಾಲ್ಶಿಯಂ ಸೆಲ್ ವಾಲ್ನ ಸ್ಟ್ರಾಂಗ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಮೇಯ್ನ್ಲಿ ಕಾಫಿಯಲ್ಲಿ ಡ್ರಾಪಿಂಗ್ಸ್ ಎಲ್ಲ ಆಗುತ್ತೆ, ಆ ಡ್ರಾಪಿಂಗ್ಸ್ ಎಲ್ಲ ಕಡಿಮೆ ಮಾಡುತ್ತೆ, ಕೊಳೆ ರೋಗನ ಕಡಿಮೆ ಮಾಡುತ್ತೆ. ಸೊ ಮೆಗ್ನೀಷಿಯಂ ಇರೋದ್ರಿಂದ ಏನಾಗುತ್ತೆ ಅಂದರೆ ಫೋಟೋಸಿಂಥಸಿಸಲ್ಲಿ ಕ್ಲೋರೋಫಿಲ್ ಅನ್ನೋ ಎಂಜೈಮ್ನ ಎನ್ಹ್ಯಾನ್ಸ್ ಮಾಡೋದ್ರಿಂದ ತೋಟ ಎಲ್ಲ ಲಶ್ ಗ್ರೀನಿಶ್ ಥರ ಬರುತ್ತೆ ಸರ್. ಸೊ ಇದು ಅಡ್ವಾಂಟೇಜ್ ಇದೆ ನಮ್ಮ ಪ್ರಾಡಕ್ಟಿಂದ. ಸೊ ಈ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ನಮಗೆ ತುಂಬ ಕಸ್ಟಮರ್ ಕೊಟ್ಟಿರೋ ಫೀಡ್ಬ್ಯಾಕ್ ಏನಂತಂದರೆ, ಇಲ್ಲಿ ಹಾಕಿರೋ ಜಾಗದಲ್ಲಿ ಏನಾಗುತ್ತೆ ಅಂದರೆ ಮಣ್ಣೆಲ್ಲ ಒಳ್ಳೆ ಸಾಯಿಲ್ ಎಲ್ಲ ಲೂಸ್ ಆಗುತ್ತೆ. ಲೂಸ್ ಆಗಿದ್ದ ಸೆನ್ಸ್ ಪೋರೋಸಿಟಿ ಅನ್ನೋದು ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಪೋರೋಸಿಟಿ ಇಂಪ್ರೂವ್ಮೆಂಟ್ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ ಆಚೆಯಿಂದ ಏರ್ ಸರ್ಕ್ಯುಲೇಷನ್ ಅನ್ನೋದು ರೂಟ್ ಲೆವೆಲ್ವರೆಗೂ ಚೆನ್ನಾಗಿ ಹೋಗುತ್ತೆ. ಸೊ ಅದರಿಂದ ಅದೊಂದು ಅಡ್ವಾಂಟೇಜ್ ಇದೆ ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ. ಆ್ಯಕ್ಚುಲಿ ಇದು ಅಬ್ಸಾರ್ಪ್ಷನ್ ಆಫ್ the nutrients ಅನ್ನೋದು ಮೂರು ಥರ ಇರುತ್ತೆ. ಸೊ ಆ್ಯಕ್ಚುಲಿ ಎಲ್ಲ ಪ್ಲ್ಯಾಂಟ್ಸಲ್ಲೂ ಒಂದೇ mechanism, how to absorption of the nutrients in the soil. ಅದರಲ್ಲಿ ಫಸ್ಟ್ ಒನ್ ಒಂದು ರೂಟ್ ಇಂಟರ್ಸ್ಪೆಕ್ಷನ್ ಅಂತ ಇರುತ್ತೆ. ರೂಟ್ ಇಂಟರ್ಸ್ಪೆಕ್ಷನಲ್ಲಿ ಏನಾಗುತ್ತೆ ಅಂದರೆ ಈ ರೂಟ್ಸ್ ಅನ್ನೋದು ನೆಲದಲ್ಲಿ ಎಲ್ಲ ಕಡೆ ಹೋಗಿರುತ್ತೆ. ಎಲ್ಲ ಕಡೆ ಹೋಗಿದ್ದಾಗ ಏನಂದರೆ ಅದರಲ್ಲಿ ರೂಟ್ ಹೇರ್ ಥರ ಇರುತ್ತೆ. ಆ ರೂಟ್ ಹೇರ್ಸ್ ಅನ್ನೋದೇನೆಂದರೆ ಭೂಮಿಯಲ್ಲಿ ಆಲ್ರೆಡಿ ನಾವು ಈಗ ಹಾಕಿದ್ದೀವಲ್ಲ, ಹಾಕಿರೋದು ಏನಾಗುತ್ತೆ ಅಂದರೆ ಈ ಕರ್ಗಿ ನೆಲದಲ್ಲಿ ಹೋಗಿದಾಗ ಈ ನ್ಯೂಟ್ರಿಯೆಂಟ್ಸ್ ಎಲ್ಲ ಏನಾಗುತ್ತೆ ಅಂದರೆ ಕಣದ ಮೇಲೆ ಮಣ್ಣಿನ ಮೇಲೆ ಕುತ್ಕೊಂಡಿರುತ್ತೆ. ಸೊ ಯಾವಾಗ ರೂಟ್ ಹೋಗಿ ಆ ಮಣ್ಣಿಗೆ ಟಚ್ ಆಗುತ್ತೋ, ಸೊ ಅಲ್ಲಿರೋ ನ್ಯೂಟ್ರಿಯೆಂಟ್ಸನ್ನು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳೋದನ್ನ ರೂಟ್ ಇಂಟರ್ಸ್ಪೆಕ್ಷನ್ ಅಂತ ಕರಿತೀವಿ ನಾವು. ಸೊ ಅದರಿಂದ ಪ್ಲ್ಯಾಂಟ್ ಅನ್ನೋದು ನ್ಯೂಟ್ರಿಯೆಂಟ್ಸ್ನ ಅಪ್ಟೇಕ್ ತಗೊಳುತ್ತೆ. ಇನ್ನು ಸೆಕೆಂಡ್ ಒನ್ ಬಂದು ಮ್ಯೂಟೇಷನ್ ಫ್ಲೋ ಅಂತ ಹೇಳ್ತೀವಿ, ಮಾಸ್ ಫ್ಲೋ ಅಂತ ಹೇಳ್ತೀವಿ. ಮಾಸ್ ಫ್ಲೋ ಅಂತ ಅಂದರೆ ಏನಂದರೆ, ಸೊ ಈ ನ್ಯೂಟ್ರಿಯೆಂಟ್ಸು ಇಲ್ಲಿ ನಾವು ವಾಟ್ರ್ ಬಿದ್ದಾಗ ವಾಟ್ರಲ್ಲಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಾಗ ಏನಾಗುತ್ತೆ ಅಂದರೆ ಪ್ಲ್ಯಾಂಟ್ಗೆ ವಾಟ್ರ್ ಹೆಂಗೆ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುತ್ತೋ ಈ ನೀರಲ್ಲಿ ಕರಗಿರೋ ನ್ಯೂಟ್ರಿಯೆಂಟ್ಸು ಮತ್ತು ಪ್ಲ್ಯಾಂಟು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುತ್ತೆ ಮೇಡಮ್. ಸೊ ಅದೊಂಥರ ನೀವು ಪ್ಲ್ಯಾಂಟ್ಸ್ ಅನ್ನೋದು ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುತ್ತೆ. ಥರ್ಡ್ ಒನ್ ಬಂದು ಡಿಫ್ಯೂಷನ್ ಅಂತ ಕರಿತೀವಿ. ಈ ಡಿಫ್ಯೂಷನಲ್ಲಿ ಏನಾಗುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ಕೊಟ್ಟಿದ್ದೀವಿ, ರೂಟ್ಸ್ ಈ ಕಡೆ ಇರುತ್ತೆ. ಸೊ ಇಲ್ಲಿರೋ ನ್ಯೂಟ್ರಿಯೆಂಟ್ಸ್ ಅಲ್ಲಿವರೆಗೂ ಹೆಂಗೆ ಅಬ್ಸಾರ್ಪ್ಷನ್ ಆಗುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ವಾಟರ್ ಆಗಲಿ ನಾವು ಏನೇ ಆಗಲಿ ಇಲ್ಲಿ ಹಾಕಿದಿಂದ ವಾಟ್ರಲ್ಲಿ ಡಿಸಾಲ್ವ್ ಆದಾಗ ಈ ನ್ಯೂಟ್ರಿಯೆಂಟ್ಸು ಸೊ ಎಂಟೈರ್ ಸರ್ಕ್ಯುಲೇಷನ್ ಆಗುತ್ತೆ. ಎಂಟೈರ್ ಸರ್ಕ್ಯುಲೇಷನ್ ಆದಾಗ ಏನಾಗುತ್ತೆ ಅಂದರೆ ಅಲ್ಲಿ ರೂಟ್ಸ್ ಇರುತ್ತೆ, ಆ ರೂಟ್ ಅನ್ನೋದು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಬೆಸ್ಟು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಒಂದು ಬೀಕರ್ ಆಫ್ ವಾಟ್ರಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಅದು ತಿರುಗಿಸಿದ್ರೆ ಎಲ್ಲ ಕಡೆ ಹೋಗುತ್ತೆ. I mean high ಡೆನ್ಸಿಟಿಯಿಂದ ಲೋ ಡೆನ್ಸಿಟಿಗೆ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಏನೋ ಒಂದು ನ್ಯೂಟ್ರಿಯೆಂಟ್ಸ್ ಇಲ್ಲ, ಫಾರ್ ಎಕ್ಸಾಂಪಲ್ ಕ್ಯಾಲ್ಶಿಯಂ ಕಮ್ಮಿ ಇದೆ ಅಂದ್ಕೊಳ್ಳಿ, ಇಲ್ಲಿ ಕ್ಯಾಲ್ಶಿಯಮ್ಮು ನಾವು ಕೊಟ್ಟಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಅದು ರೂಟ್ ತಗೊಬಿಡುತ್ತೆ. ಯಾಕಂದರೆ ಇಲ್ಲಿ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಕಮ್ಮಿ ಇದೆ ಅಂತ ಕ್ಯಾಲ್ಶಿಯಂ ತಗೊಳುತ್ತೆ. ಮೆಗ್ನೀಷಿಯಂ ಡೆಫಿಷಿಯನ್ಸಿ ಇದ್ದರೆ, ಸಾಯಿಲಲ್ಲಿ ಮೆಗ್ನೀಷಿಯಂ ಇದ್ದರೆ ಮೆಗ್ನೀಷಿಯಂ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುತ್ತೆ. ಸೊ ಅದು ರೂಟ್ ಸಿಸ್ಟಮಲ್ಲಿ ಆಲ್ರೆಡಿ ಬೈ ಡಿಫಾಲ್ಟ್ ಇರುತ್ತೆ. ಏನು ನ್ಯೂಟ್ರಿಯೆಂಟ್ಸ್ ಕಮ್ಮಿ ಇದೆ ಪ್ಲ್ಯಾಂಟಲ್ಲಿ, ಏನು ನ್ಯೂಟ್ರಿಯೆಂಟ್ಸ್ ಅವೈಲಬಿಲಿಟಿ ಇದೆ ಸಾಯಿಲಲ್ಲಿ, ಆಟೋಮೆಟಿಕ್ಕಾಗಿ ಗೊತ್ತಾಗಿ ಅದು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ ಮೇಡಮ್. ಸೊ ಇದೆಲ್ಲ ಏನಾಗುತ್ತೆ ಅಂತಂದರೆ, ನಾವು ಕೊಟ್ಟಿರೋ ನ್ಯೂಟ್ರಿಯೆಂಟ್ಸ್ನ ಕರೆಕ್ಟಾಗಿ ಹೋಗಬೇಕಂದ್ರೆ ಕ್ಯಾಲ್ಶಿಯಂ ಅನ್ನೋದು ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ ಮೇಡಮ್.
ಈಗ ಆಕ್ಚುಲಿ ನಮ್ಮ ಸಜೆಷನ್ ಏನಂದ್ರೆ, ಯಾರಾದರೂ ನಮ್ಮ ಪ್ರಾಡಕ್ಟ್ ಆಗಿದ್ರೆ ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಿ, first of all they have to go for the diagnose of their soil. ಅವ್ರ ಸಾಯಿಲ್ನ ಅನಾಲಿಸಿಸ್ ಮಾಡಿಕೊಂಡು, ಸಾಯಿಲಲ್ಲಿ ಏನಿದೆ ನ್ಯೂಟ್ರಿಯೆಂಟ್ಸ್ ಏನಿಲ್ಲ ಅನ್ನೋದು ಚೆಕ್ ಮಾಡಿಕೊಂಡು, ಸಾಯಿಲ್ pH ಅಲ್ಲಿ ಏನಿದೆ ಅನ್ನೋ ಚೆಕ್ ಮಾಡಿಕೊಂಡು ಅಪ್ಲಿಕೇಶನ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಇದಕ್ಕೋಸ್ಕರ ನಾವೊಂದು ನಮ್ಮ ಕಡೆಯಿಂದ ಒಂದು ಇದು ಮಾಡಿಸ್ಕೊಡ್ತಿದ್ದೀವಿ. ಯಾರು ನಮ್ಮ ಕಸ್ಟಮರ್ಸ್ ಇದ್ದಾರೆ, ಯಾರು ನಮ್ಮ ಪ್ರಾಡಕ್ಟ್ ತೊಗೊತಿದ್ದಾರೆ, ಅವ್ರಿಗೆ ಹೇಳಿದ್ರೆ ಅದು ಅಲ್ಲಿಗೆ ನಮ್ಮ ಟೆಕ್ನಿಷಿಯನ್ಸ್ನ ಕಳಿಸಿ ಅವ್ರ ಸಾಯಿಲ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ, ನಾವೇ ನಮ್ಮ ಕಡೆಯಿಂದ ಫ್ರೀ ಕಾಸ್ಟಲ್ಲಿ ನಾವು ಅದನ್ನ ಟೆಸ್ಟ್ ಮಾಡಿ ರಿಸಲ್ಟ್ ಕೊಡ್ತೀವಿ. ಅದೊಂದು ಅಡ್ವಾಂಟೇಜ್ ಈಗ ನಮ್ಮ ಕಂಪ್ನಿಯಿಂದ ಒಂದು ಆಫರ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕಂಪ್ನಿಯಲ್ಲಿ ಇನ್ನೊಬ್ರು ಜಾಯಿನ್ ಆಗಿದ್ದಾರೆ. ಬನ್ನಿ ಸರ್, ಡಾಕ್ಟರ್ ರುಕೇಶ್ ಪ್ರಮೋದ್ ಅಂತ. ಸೊ ಇವರು ನೆಕ್ಸ್ಟ್ ಇದನ್ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಮೇಡಮ್.
ರೈತ ಬಾಂಧವರಿಗೆ ನಮಸ್ತೆ. ಈಗ ನಾವು ನಮ್ಮ ಕಡೆಯಿಂದ, ನಮ್ಮ ಕಂಪನಿ ಕಡೆಯಿಂದ, ಖನಿಜ ಮಿತ್ರ ಕಡೆಯಿಂದ ನಾವು ಎಲ್ಲ ರೈತ ಬಾಂಧವರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಿಮ್ಮ ಸಾಯಿಲ್ನ ನೀವು ದಯವಿಟ್ಟು ಪರೀಕ್ಷಿಸಿ, ಪರೀಕ್ಷೆ ಮಾಡಿ, ನಿಮ್ಮ ಸಾಯಿಲಲ್ಲಿ ಏನಿದೆ ನೀವು ತಿಳ್ಕೊಳ್ಳಿ. ಮತ್ತೆ ನಿಮ್ಮ ಸಾಯಿಲಲ್ಲಿ ಈಗ ಜನರು ಎಲ್ಲರೂ ಈಗ they are more advanced. Farmers ಬಹಳ ಅಡ್ವಾನ್ಸ್ಡ್ ಆಗ್ತಾ ಇದ್ದಾರೆ. ನಮ್ಮ ಇಂಡಿಯನ್ ಅಗ್ರಿಕಲ್ಚರ್ ಬಹಳ, it is revolutionising day by day. So ಅಂದ್ರೆ ಫಾರ್ಮರ್ಸ್ ಏನ್ ಮಾಡ್ತಾ ಇದ್ದಾರೆ ಈಗ, pH, nutrient availability, ಇದೆಲ್ಲ ಆರ್ಗ್ಯಾನಿಕ್ ಕಾರ್ಬನ್ ಇವೆಲ್ಲ ರೆಗ್ಯುಲರ್ ಆಗಿ ಎಲ್ಲರೂ ತಿಳ್ಕೊತಾ ಇದ್ದಾರೆ. ಅಪಾರ್ಟ್ ಫ್ರಮ್ this, farmers ಈಗ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಈಗ ಕ್ಯಾಟಯನ್ ಎಕ್ಸ್ಚೇಂಜ್ ಕೆಪಾಸಿಟಿ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. So cation exchange capacity in coming to acidic soils or even all soils, cation exchange capacity ಅಂದ್ರೆ ಈ ಸಾಯಿಲ್ ನಲ್ಲಿ ಒಂದು ಶಕ್ತಿ ಇರುತ್ತೆ. ಕ್ಯಾಟಯಾನ್ಸ್ ಅನ್ನೋದು positive, which are having positive charges like calcium ions or magnesium ions or potassium ions ಅಂತಾರೆ. ಸೊ they are all, ಅವೆಲ್ಲ ನಿಮ್ಮ ಪಾಸಿಟಿವ್ ಅಯಾನ್ಸ್ ಅಂತಾರೆ. ಸೊ ಈ ಪಾಸಿಟಿವ್ ಅಯಾನ್ಸ್ ನ ಹಿಡಿದಿಟ್ಕೊಳ್ಳೋ ಕೆಪಾಸಿಟಿನೇ ಕ್ಯಾಟಯಾನ್ ಎಕ್ಸ್ಚೇಂಜ್ ಕೆಪಾಸಿಟಿ ಅಂತಾರೆ. ಸೊ ಈ ಕ್ಯಾಟಯಾನ್ ಎಕ್ಸ್ಚೇಂಜ್ ಕೆಪಾಸಿಟಿ ನಮ್ಮ ಮಣ್ಣಿನಲ್ಲಿ ಜಾಸ್ತಿ ಇದ್ದಷ್ಟು ನಮ್ಮ ಮಣ್ಣು ಬಹಳ ಫಲವತ್ತತೆ ವಾಗಿದ್ದು ಅಂತ ಅರ್ಥ ಬರುತ್ತೆ. ಮತ್ತೆ when there is more cation exchange capacity, ಅದಂದ್ರೆ the soil is very fertile ಅನ್ನೋ ಅರ್ಥ ಬರುತ್ತೆ. ಸೊ ಈ ಕ್ಯಾಟಯನ್ ಎಕ್ಸ್ಚೇಂಜ್ ಕೆಪಾಸಿಟಿಯಿಂದ ನಿಮಗೆ ಮೂರು ಒಂದು ಮೇನ್ ಪಾಯಿಂಟ್ಸ್ ಅಂದ್ರೆ, one is attraction. So soil ಅಲ್ಲಿ ಈಗ ಆರ್ಗ್ಯಾನಿಕ್ ಮ್ಯಾಟರ್ ಮತ್ತೆ ಕ್ಲೇ ಕಂಟೆಂಟ್ ಬಹಳ ಇರೋದ್ರಿಂದ, so it will have negative charges. So ಆ ನೆಗೆಟಿವ್ ಚಾರ್ಜಸ್ ಪಾಸಿಟಿವ್ ಅಯಾನ್ಸ್ ನ ಈಸಿಯಾಗಿ ಅಟ್ರಾಕ್ಟ್ ಮಾಡಿ, ಸೊ ಅದು ಪ್ಲಾಂಟ್ ರೂಟ್ಸ್ಗೆ ಸಪ್ಲೈ ಮಾಡೋದಕ್ಕೆ ಅಥವಾ ಪ್ಲಾಂಟ್ ರೂಟ್ಸ್ಗೆ ಅವೈಲೇಬಲ್ ಫಾರ್ಮ್ ಆಗಿ ಕನ್ವರ್ಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Next, cation exchange capacity range ಏನಂತಂದ್ರೆ, ಈಗ it will be measured high, medium and low. High values ಅಂದ್ರೆ when there is more than 20 milli equivalents per 100 gram of soil, it is called as high cation exchange capacity of soil. Medium ಅಂದ್ರೆ ನಿಮಗೆ 10ರಿಂದ 20 milli equivalents per 100 gram of soil, that soil will be called as medium cation exchange capacity. ಮತ್ತೆ ಲೋ ಅಂದ್ರೆ ಈಗ 10ಕ್ಕಿನ್ನ ಕಡಿಮೆ ಇದ್ದಾಗ milli equivalents per 100 gram of soil, that will be considered as low cation exchange capacity in that particular soil. Exchange capacity ಏನೇನು ಫ್ಯಾಕ್ಟರ್ಸ್ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂದ್ರೆ, one is humus or organic matter in soil. ಮತ್ತೆ pH ಒಂದು ಅಫೆಕ್ಟ್ ಮಾಡುತ್ತೆ. Next is then clay content in soil. These are the factors which affects. ಅಂದ್ರೆ ಈ ಫ್ಯಾಕ್ಟರ್ಸ್ ನಮ್ಮ ಕ್ಯಾಟಯನ್ ಎಕ್ಸ್ಚೇಂಜ್ ಕೆಪಾಸಿಟಿನ ಡಿಸೈಡ್ ಮಾಡುತ್ತೆ ನಮ್ಮ ಸಾಯಿಲ್ ಅಲ್ಲಿ. ಮತ್ತೆ ಇದರಿಂದ ನಾವು ಈ ಕ್ಯಾಟಯನ್ ಎಕ್ಸ್ಚೇಂಜ್ ಕೆಪಾಸಿಟಿ ತಿಳ್ಕೊಳ್ಳೋದ್ರಿಂದ ಏನ್ ಲಾಭ ಅಂದ್ರೆ, ಈಗ ನಮ್ಮ ಮಣ್ಣಿನಲ್ಲಿ ನಮ್ಮ pH ಏನಿದೆ, ಸೊ ನಮ್ಮ pH ಅದು ಕರೆಕ್ಟ್ ಆಗಿದೆಯೋ ಇಲ್ವೋ. ಸೊ ಮತ್ತೆ ಈ ಕ್ಯಾಟಯನ್ ಎಕ್ಸ್ಚೇಂಜ್ ಕೆಪಾಸಿಟಿ ಬಹಳ ಚೆನ್ನಾಗಿದ್ದಾಗ ಅದು ನಮ್ಮ ನ್ಯೂಟ್ರಿಯೆಂಟ್ಸ್ ನೀವು ಏನೇ ಕೊಟ್ಟರು ಅದು ಅವೈಲಬಲ್ ಫಾರ್ಮ್ ಕನ್ವರ್ಟ್ ಆಗಿ, ಸೊ ಅದು ಪ್ಲಾಂಟ್ಸ್ಗೆ ಅಪ್ಟೇಕ್ ಆಗೋದಕ್ಕೆ ಈಸಿ ಆಗಿರುತ್ತೆ. Second point, that is extraction. Extraction ಅಂದ್ರೆ ಈಗ ಸಾಯಿಲ್ ಅಲ್ಲಿ ಇರೋ exchange of soil nutrients, exchange of ions ಆಗುತ್ತೆ ಸಾಯಿಲ್ ಅಲ್ಲಿ. ಯಾವಾಗ ಈಗ ನೆಗೆಟಿವ್ ಅಯಾನ್ಸ್ ಯಾವಾಗ ಇರುತ್ತೋ, hydrogen ions or organic carbon negative charges, humus, clay contents, ಇವೆಲ್ಲ ನೆಗೆಟಿವ್ ಚಾರ್ಜಸ್ ಇರುತ್ತೆ. So it will readily attract, it acts as a magnet for positive ions like calcium, magnesium and potassium. So ಇದೊಂದು ಪಾಯಿಂಟ್ ಅದ. Apart from this, the third is it cation exchange capacity, it helps in retention ಅಂದ್ರೆ ನ್ಯೂಟ್ರಿಯೆಂಟ್ಸ್ ನ ಹಿಡಿದಿಟ್ಕೊಳ್ಳುತ್ತೆ. So it will help to retain the soil nutrients in available forms. Available form ಅಲ್ಲಿ ಇದ್ದಾಗ ರೂಟ್ಸ್ ಬಹಳ ಚೆನ್ನಾಗಿ ಅಪ್ಟೇಕ್ ಮಾಡುತ್ತೆ. So when there is root uptake ಮಾಡಿದಾಗ the plant will be very healthy. ಈ ಮೂಲಕ ನಾವು ಎಲ್ಲರಲ್ಲಿ ಏನ್ ಕೇಳ್ಕೊಳ್ಳೋದಂದ್ರೆ, ದಯವಿಟ್ಟು ನಿಮ್ಮ ಮಣ್ಣಿನ ಪರೀಕ್ಷೆ ಮಾಡಿಸಿ ನಿಮ್ಮ ಮಣ್ಣಿನಲ್ಲಿ ಏನಿದೆ ಅನ್ನೋದು ತಿಳ್ಕೊಳ್ಳಿ. ಮತ್ತೆ ಆ ಮಣ್ಣಿನ ಪರೀಕ್ಷೆ ಆಧಾರಿತವಾಗಿ ನೀವು ಮಣ್ಣಲ್ಲಿ ನಿಮಗೆ ಈ ನ್ಯೂಟ್ರಿಯೆಂಟ್ಸ್ ಅಥವಾ ಗೊಬ್ಬರಗಳನ್ನು ಕೊಡಿ. ಮತ್ತು ಮಣ್ಣು ಸುಧಾರಕಗಳು ಅಂದ್ರೆ ಈ soil amendments, these are called as soil amendments. ಇವು ಹಾಕೋದ್ರಿಂದ ನಿಮ್ಮ ಮಣ್ಣಿನ pH ಕೂಡ ಬ್ಯಾಲೆನ್ಸ್ ಆಗುತ್ತೆ. ಸೊ thanks, ನಿಮ್ಮ ಈ ಪ್ಲಾಟ್ಫಾರ್ಮ್ ಪ್ರೊವೈಡ್ ಮಾಡಿದ್ದಕ್ಕೆ thanks.
ಈಗ ನಾವು ಈ ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಸ್ಯಾಂಪಲ್, ಮಣ್ಣಿನ ಸ್ಯಾಂಪಲ್ ಹೇಗೆ ತೆಗಿಬೇಕು ಅನ್ನೋದು ನಾವೊಂದು ನಿಮಗೆ ನಮ್ಮ ರೈತರಾದ ಮಧು ಅವರಿಗೆ ನಾವು ಇಲ್ಲಿ ಹೇಳ್ಕೊಡ್ತೀವಿ. ಸರ್, ಈಗ ನಿಮ್ಮ ಒಂದು 4 ಪ್ಲಾಂಟ್ ಇದೆ. 4 ಪ್ಲಾಂಟ್ ಮಧ್ಯದಲ್ಲಿ ಒಂದು ಸೂಟಬಲ್ ಸೆಲೆಕ್ಷನ್ ಒಂದು ಜಾಗ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಆ 4 ಸೆಂಟ್ರ್ ಜಾಗದಲ್ಲಿ ಈಗ ನಿಮಗೆ ತೆಂಗು ಅಥವಾ ಏನೋ ಅಡಿಕೆ ಬೇರೆ ಗಿಡ ಇದು ಮೆಣಸಿದ್ದಾಗ ನೀವು ಸ್ವಲ್ಪ ನಿಯರ್ ಬೈ ರೋಡ್ ಝೋನ್ಗೆ ನಿಯರ್ ಆಗಿರೋ ಅಂಥ ಸ್ಪಾಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಅಡಿಕೆ ಗಿಡ.
ಇಲ್ಲಿ ನೀವು ವಿ ಶೇಪ್ ಒಂದಡಿ ಅಥವಾ ಒಂದೂವರೆ ಅಡಿ ಒಳಗೆ ವಿ ಶೇಪ್ ಮಾದರಿಯಲ್ಲಿ ನೀವು ಇದು ತೆಗಿಬೇಕು, ಮಣ್ಣು ತೆಗಿಬೇಕು.
ಅದು ಹಂಗೆ ಆಗಿರ್ಬೇಕು.
ಇದೇ ರೀತಿಯಲ್ಲಿ ನೀವು ಆ ವಿ ಶೇಪು ಈ ಸಾಯಿಲ್ ಹಿಂಗೆ ಬರುವಂಗೆ ಒಂದು 500 ಗ್ರಾಮ್ ಸಾಯಿಲ್ ಆ ಥರ ತಿಕ್ಕೊಳ್ಳಿ. ಈ ರೀತಿಯಲ್ಲಿ ನೀವು ನಿಮ್ಮ ಒಂದು ಎಕರೆಯಲ್ಲಿ ಒಂದು 5ರಿಂದ 6 ಜಾಗ ನೀವೇ ಸೆಲೆಕ್ಟ್ ಮಾಡಿಕೊಂಡು ನೀವು ಈ ಥರ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳ್ಳಿ.
ಓ, ಚೆನ್ನಾಗಿದೆ. ಡಸ್ಟ್ ಇರಬಾರ್ದಲ್ಲ.
ಹ್ಞೂ.
ಸಾಕು.
ಇದನ್ನು ತಗೊಳ್ಳೋಣ.
ಹಿಡ್ಕೊಳ್ಳಿ.
ನಿಮಿಷ
ಹ್ಞೂ.
ಇಲ್ಲೇ ಮಾಡ್ಸೋಣ.
ಗಿಂಬಲ್.
ತೋರಿಸಿರೋದು ಚೆನ್ನಾಗಿ.
ಈಗ ಈ ಥರ ಸರ್ಕಲ್ ಆಗಿ ಈಗ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದನ್ನು 4 ಕ್ವಾರ್ಟರ್ ಆಗಿ ಡಿವೈಡ್ ಮಾಡಿ. ಬನ್ನಿ, 4 ಕ್ವಾರ್ಟರ್ ಆಗಿ ಡಿವೈಡ್ ಮಾಡ್ಕೊಂಡಾಗ ಒಂದು quarter, 2 quarter opposite side ಆ ಮಣ್ಣನ್ನು ತೆಗ್ದಾಕಿ ತೆಗ್ದುಬಿಡಿ. ಆ ಥರ ನಿಮ್ಮ ಸ್ಯಾಂಪಲ್ಲು ನಿಮಗೆ 500 ಗ್ರಾಮ್ ಆಗೋವರೆಗೂ ಈ ಥರ ನಿಮ್ಮ ಸ್ಯಾಂಪಲ್ನ ಮಾಡ್ಕೋಬೇಕು.
ಮತ್ತೆ ರೌಂಡ್ ಮಾಡಬೇಕು.
ರಿಪೀಟೆಡ್ ಆಗಿ ಮತ್ತೆ ರೌಂಡ್ ಮಾಡ್ಬೇಕು. ಇದು ಮಿಕ್ಸ್ ಮಾಡಿ ಈ ಥರ ಮತ್ತೆ ಈ ಥರ ರೌಂಡ್ ಮಾಡ್ಕೋಬೇಕು. ಸೊ ನಿಮ್ಮ ಸ್ಯಾಂಪಲ್ ಅರೌಂಡು 500 ಗ್ರಾಮ್ಸ್ ಆಗೋವರೆಗೂ ನೀವು ಈ ಥರ ಮಾಡ್ಕೋಬೇಕು. ತೆಗ್ದಾಕ್ಬಿಡಿ.
Soil sample is ready for analysis.
Analysis. So diagnose ಮಾಡಿದ್ರೆ ಇದರಲ್ಲಿ ಏನು ಅಂಶ ಇರೋದು ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಸೊ ಇದ್ರ ಪ್ರಕಾರ ನಾವು ನಮ್ಮ ಗೊಬ್ಬರ ಆಗಲಿ ಎಲ್ಲ ಗೊಬ್ಬರನು ಆಕ್ಚುಲಿ ಸಾಯಿಲ್ ಟೆಸ್ಟ್ ಡಯಾಗ್ನೋಸ್ ಆದಮೇಲೆ ಮಾತ್ರನೇ ನಾವು ಗೊಬ್ಬರ ಹಾಕೋಕ್ಕೆ ಈಸಿ ಆಗುತ್ತೆ. ಏನು ನ್ಯೂಟ್ರಿಯೆಂಟ್ಸ್ ಇದೆ, ಏನು ನ್ಯೂಟ್ರಿಯೆಂಟ್ಸ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಸರಿ.